ಲಿಂಗವಿದ್ದವರಿಗೆ ಮಾತ್ರ ಪ್ರವೇಶ. ಯಾರ ಮನೆಗ್ರಿ? ಬಸವಣ್ಣವರು ಮಹಾಮನೆಗೆ ದೊಡ್ಡ ಬೋರ್ಡ್ ಹಾಕಿದ್ರ ಅವರು. ಏನಂತ? ಲಿಂಗ ಇದ್ದವರಿಗೆ ಮಾತ್ರ ಪ್ರವೇಶ, ಲಿಂಗ ಇಲ್ಲದವ್ರು ಒಳಗೆ ಬರಂಗಿಲ್ಲ. ನೀವು ಇವತ್ತು ಬೇಕಾರೆ, ನಾನು ಪುಟ್ಟರಾಜ ಕವಿ ಗವಾಯಿಗಳವರ ಆಶ್ರಮಕ್ಕೆ ನಾನು ಪ್ರವಚನಕ್ಕೆ ಹೋಗಿದ್ನಿ. ಮುಂಜಾನೆ ಶಿವಯೋಗ ಅಂತ ಇರ್ತಿತ್ತಲ್ಲಿ ಶಾಸ್ತ್ರ, ನಿಜಗುಣ ಶಾಸ್ತ್ರ ಹೇಳಾಕ ಅಪ್ಪ ಅವ್ರ ತಕ್ಕ ನಾ ಹೋಗ್ತಿದ್ನೆ, 2-3 ಸಲ ಹೋಗಿದ್ದೀವಿ. ಪುಟ್ಟರಾಜ ಅಜ್ಜಾರ ಪೂಜಾದ ಕೋಲದ ಮ್ಯಾಗ ಬರ್ದಾರ್ರಿ. ಪುಟ್ಟರಾಜ ಅಜ್ಜಾರು ಒಳಗ ಪೂಜಾ ಮಾಡ್ಕೊಳ್ಳೋ ಕೋಲೆ ಏನೈತಲ್ಲ ಅದರ ಮ್ಯಾಗ ಬರ್ದಾರ ಏನು? ಲಿಂಗವಿದ್ದವರಿಗೆ ಮಾತ್ರ ಪ್ರವೇಶ. ಪುಟ್ಟರಾಜ ಅಜ್ಜಾರ ಗದುಗಿನ ಪಂಡಿತ ಪುಟ್ಟರಾಜ ಕವಿಗವಾಯಿಗಳವರ ಪೂಜಾ ಮಂದಿರದಾಗ ಒಳಗ್ ಹೋಗ್ಬೇಕಾದ್ರ ಯಾರ ಕೊಳ್ಳಾಗ ಲಿಂಗದ ಅವರಟ್ಟ ಪ್ರವೇಶ ಮಾಡಬೇಕು. ಇಲ್ಲ ಅಂದ್ರ ಇವತ್ತು ಅವ್ರು ಇರುತಕ ಇತ್ತದು. ಲಿಂಗಿದ್ದವ್ರಿಗೆ ಮಾತ್ರ ಪ್ರವೇಶ. ನೀವು ನಿಮ್ಮ ಮನಿ ಮ್ಯಾಗ ಬೋರ್ಡ್ ಹಾಕ್ರಿವ, ನೀವು ನಿಮ್ಮ ಮನಿ ಮ್ಯಾಗ ಬರ್ದ್ ಹಾಕಿಬಿಡ್ರಿ, ರಟ್ಟಿನ ಮ್ಯಾಗರ ಎದ್ರ ಮ್ಯಾಗರ ಒಂದು ಪ್ರಿಂಟರ್ ಮಾಡಿಸಿ ನಿಮ್ಮ ಮನಿ ಮ್ಯಾಗ ಒಂದೊಂದು ಬೋರ್ಡ್ ಹಾಕಿಬಿಡ್ರಿ. ಏನಂತ ಹಾಕ್ರಿ? ಲಿಂಗವಿದ್ದವರಿಗೆ ಮಾತ್ರ ಪ್ರವೇಶ, ಲಿಂಗವಿಲ್ಲದವರಿಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಹೊರಗೆ ಹಾಕ್ರಿ. ನೀವು ಹೊರಗ ಉಳಿರಿ. ಯಾಕಂದ್ರೆ ನೀವು ಒಳಗ ಹೋಗಕ ಬರಂಗಿಲ್ಲ ಅಲ್ಲಿ, ಯಾಕಂದ್ರೆ ನಿಮ್ಮ ಕೊಳ್ಳಗನೂ ಲಿಂಗ ಇಲ್ಲ, ಅದಕ್ಕ ನೀವು ಬೋರ್ಡ್ ಹಾಕಂಗಿಲ್ಲ. ಹೌದಿಲ್ರಿ? ಆದ್ರ ಬಸವಣ್ಣವ್ರ ಮನಿಗೆ ಏನಿತ್ತು ಅಂತಂದ್ರ ಲಿಂಗವಿದ್ದವರಿಗೆ ಮಾತ್ರ ಪ್ರವೇಶ ಅಂತ ಬೋರ್ಡ್ ಇತ್ತು. ಅವ ಕಳತನ ಮಾಡವ ಅಂದ, ಮತ್ ಇವ್ರ ಮನ್ಯಾಗ ಹೋಗ್ಬೇಕಾದ್ರ ಲಿಂಗ ಇದ್ದವ್ರನ್ನ ಬಸವಣ್ಣವ್ರ ಮನಿಗೆ ಬಾಗ್ಲ ಇಲ್ರಿ. ಹಗಲಿನೂರ ಬಾಗಲ ಹಾಕಂಗಿಲ್ಲ, ರಾತ್ರಿನೂ ಬಾಗಲ ಹಾಕಂಗಿಲ್ಲ. ಹಡಪದ ಅಪ್ಪಣ್ಣನವರು ಯಾವತ್ತೂ ಬಸವಣ್ಣನವರ ಮಹಾಮನೆಯನ್ನು ಕಾಯ್ಕೊಂತ ಬಸವಣ್ಣನವರ ಅಂಗರಕ್ಷಕರವರು, ಸೇವಾ ಮಾಡೋರು ಹಡಪದ ಅಪ್ಪಣ್ಣವರು. ಇದು ಒಂದು ದೊಡ್ಡ ಸಂದೇಶ ನೋಡ್ರಿ ಬಸವಣ್ಣವರು ಜಗತ್ತಿಗೆ. ಇದು ಒಂದು ದೊಡ್ಡ ಸಂದೇಶ. ಏನಂತಂದ್ರ ನೀವೆಲ್ಲ ಏನ್ ಮಾಡ್ತೀರಂದ್ರ ಮುಂಜಾನೆ ಎದ್ದು ಕೂಡಲೇ ಕಟ್ಟ ಮಾಡೋವ್ರ ಮುಖ ನೋಡಬಾರ್ದು ಅಂತೀರಿ ನೀವೆಲ್ಲ. ಹಡಪದ ಅಪ್ಪಣ್ಣನವರ ಹಡಪದರ ಮುಖ ನೋಡಬಾರ್ದು ಅಂತೀರಿಲ್ಲ. ಎದ್ದು ಕೂಡಲೇ ಅವನ ಮುಖ ನೋಡಿದ್ರೆ ಏ ಕೆತ್ತುದ ಚಾಲು ಆಕತ್ತೆ ಮಾರಾಯ, ಅಂತವ್ರ ಬೆಟ್ಟ ಆದ್ರೆ ಇಂಥವ್ರ ಬೆಟ್ಟ ಆದ್ರೆ ಕಟ್ಟ ಮಾಡವನ ಮುಖ ನೋಡಬಾರ್ದಂತ ನೀವ್ ಅಂತೀರಿ. ಆದ್ರೆ ಮುಂಜಾನೆ ಎದ್ದು ಕೂಡಲೇ ಬಸವಣ್ಣನವ್ರು ಮಲ್ಕೊಂಡಿರ್ತಿದ್ರಲ್ಲ, ಮಲ್ಕೊಂಡವ್ರನ್ನ ಮೊಟ್ಟ ಮೊದಲು ಮುಂಜಾನೆ ಎದ್ದು ಕೂಡಲೇ ಎಬ್ಸವ್ರು ಯಾರು ಅಂತಂದ್ರ ಹಡಪದ ಅಪ್ಪನನ್ನೇ ಬಂದು ಎಬ್ಬಿಸ್ತಿದ್ದ. ನೋಡ್ರಿ, ಯಾರ ಮುಖ ನಾವು ನೋಡಬಾರ್ದಂತೀವಲ್ಲ, ಬಸವಣ್ಣವ್ರು ಎದ್ದು ಕೂಡಲೇ ಅವ್ರದ ಮುಖ ನೋಡ್ತಿದ್ದ. ಯಾರ ಮುಖ ನೋಡಿದ್ರು ಯಾರ ಮುಖದಾಗ ಏನ್ ಇರ್ತದೇನ್ರಿ ಇವ? ನೀವ್ ಅಂತಿರ್ತೀರಿ, ಆಕಿ ಎದುರಿಗೆ ಬಂದ್ ನೋಡು ಕರ್ಗಲತ್ತದ್ರ ಮೋತಿ, ಏನದು ಎದ್ದು ಕೂಡಲೇ ನನ್ಗೆ ಬಾಗಲ ತೆರಿಗುಡ್ದ ಎದುರಿಗೆ ಬತ್ತು, ಆವತ್ತು ನನ್ನ ಕೆಲಸ ಆಗಲಿಲ್ಲ. ಅದು ನಿಂದ ಹನಿಬರ ಚಲೋ ಇಲ್ಲ, ಆಕಿ ಮೋತಿ ಚಲೋ ಇಲ್ಲ ಅನ್ಬೇಡ, ನಿನ್ನ ಹನಿಬರ ಚಲೋ ಇಲ್ಲ, ನಿನ್ನ ಹನಿಬರ ಹೋದ ಇನ್ನೊಬ್ರ ಮುಖದ ಮ್ಯಾಗ ಯಾಕೆ ಹಾಕ್ತೀಯವ? ಯಾರ ಮುಖದ ಮ್ಯಾಗ ನಮ್ಮ ಕೆಲಸದ ಸಾಧನೆ ಇಲ್ಲ, ನಮ್ಮ ಕರ್ತೃತ್ವದ ಶಕ್ತಿ ಮೇಲೆ ನಮ್ಮ ಸಾಧನೆ ಅದ, ನಮ್ಮ ಕೆಲಸದ. ಇನ್ನೊಬ್ಬರ ಮುಖದ ಮ್ಯಾಗ ಹಾಕಬೇಡ್ರಿ. ಇದು ಎಲ್ಲ ಏನಪ್ಪಾ ಅಂತಂದ್ರೆ ಇಂಥದ್ ಬಸವಣ್ಣವ್ರು ಕಿತ್ತು ಒಗಿಬೇಕಂತ ತಿಳ್ಕೊಂಡನ ಇಂಥದ್ದೆಲ್ಲ ಮಾಡಿದವರು. ಮುಂಜಾನೆ ಎದ್ದು ಕೂಡಲೇ ಮೊದಲು ಎಬ್ಸವ್ರು ಯಾರು ಅಂತಂದ್ರ ಬಸವಣ್ಣನವರನ್ನ ಹಡಪದ ಅಪ್ಪಣ್ಣನವರೇ ಎಬ್ಬಿಸ್ತಿದ್ರು. ನಿಮ್ಗೆ ಗೊತ್ತಿರ್ಬೇಕು, ಇವತ್ತು ನಮ್ದು ಆಶ್ರಮದ ಬೆಳಗಲಿ ಒಳಗ ನಮ್ಮ ಮನಿ ಅದ, ನಮ್ಮ ಮನಿ ಬಾಜುನ, ನಮ್ಮ ಮನಿ ಬಾಗಲ್ದಾಗ, ನಮ್ಮ ಮನಿ ಮಾಳಿಗೆ ಮೇಲೆ ನಿತ್ರ ನಮಗ ಫಸ್ಟ್ ಕಾಣವ್ರು ಯಾರಂತಂದ್ರ ನಮ್ಮ ಹಡಪದ ಸಮಾಜದವ್ರು. ಕಟ್ಟ ಮಾಡವ್ರು ಓಣಿನ ಅದ. ನಾ ಎದ್ದು ಕೊಳ್ಳ ದಿವ್ಸ ಯಾರ ಮುಖ ನೋಡ್ತಾನಂದ್ರ ಅವ್ರ ಮುಖನ ನೋಡ್ತಾನ, ಏನೂ ತೊಂದರೆ ಇಲ್ಲ. ಕೆಲವೊಬ್ರು ಅಂತಿರ್ತಾರೆ ಸ್ವಾಮಿಗಳ ಮುಖನೂ ನೋಡ್ಬಾರ್ದಂತ. ಚಲೋ ಹೋಯ್ತಳು, ಮತ್ತೆ ನಾವೇನೇನು ಸ್ಮಶಾನದಾಗ ಹೋಗಿರು ನಾನು, ಎಲ್ಲ ಸ್ವಾಮಿಗಳು ಕೂಡ ಅಲ್ಲಿ ಹೋಗಿರು ನಾನು ನಾವು. ಸ್ವಾಮಿಗಳ ಮುಖನೂ ನೋಡ್ಬಾರ್ದ್ರಿ, ಯಾಕ ಜೋಳಿಗೆ ಹಾಕೊಂಡು ಇಡ್ತಾವ್, ನಮಗೂ ಜೋಳಿಗೆ ಹಾಕೋದು ಬರಬಾರ್ದು. ಯಾರ ಮುಖದೊಳಗೂ ಏನಿಲ್ಲ. ಏನಂತಂದ್ರ ನಮ್ಮ ಕೆಲಸದ ಮ್ಯಾಗ ನಮ್ದು ಸಾಧನೆ ಇರ್ತದ, ನಮ್ದೆಲ್ಲ ಇರ್ತದ. ಬಸವಣ್ಣವರು ಹಡಪದ ಅಪ್ಪಣ್ಣ ಇರ್ತಿದ್ದಲ್ಲ, ಅವ ತೊಡಗು ಮಾಡವ್ ಬರ್ಬೇಕಾದ್ರ ಇನ್ ಏನ್ ಮಾಡ್ಬೇಕ್ರಿ? ಅವ್ರ ಮನೆಗೆ ಹೋಗ್ಬೇಕಾದ್ರ ಲಿಂಗ ಇದ್ದವ್ರಿಗೆ ಪ್ರವೇಶ ಅದ, ಲಿಂಗ ಇಲ್ಲ ಹೆಂಗ್ ಮಾಡ್ಲಿ ಅಂತ ಕಳ್ತನ ಮಾಡವ ವಿಚಾರ ಮಾಡಿ ಏನ್ ಮಾಡಿದ ಅಂತಂದ್ರ, ಆವತ್ತಿನ ಕಾಲದೊಳಗ ಲಿಂಗ ಸಂತ್ಯಾಗ ಸಿಕ್ಕಂಗ ಈಗ ಸಿಕ್ಕಂಗ ಎಲ್ಲಿ ಬೇಕಾದಲ್ಲಿ ಸಿಗ್ತಿದ್ದಿಲ್ರಿ. ಒಬ್ಬ ಯೋಗ್ಯವಾದ ಗುರುವಿನ ಹತ್ಯಕ್ಕೆ ಹೋಗಿ ಅವನ ಸೇವಾ ಮಾಡಿ ದೀಕ್ಷಾ ತಗೊಂಡಾಗನ ಲಿಂಗ ಬರ್ತಿತ್ತು. ಅಣಕತಕ ಲಿಂಗ ಎಲ್ಲೂ ಸಿಗ್ತಿದ್ದಿಲ್ಲ, ಶರಣರ ಹತ್ತಿರ ಮಾತ್ರ ಲಿಂಗ ಸಿಗುತ್ತಿದ್ದು. ಸಂತ್ಯಾಗ ಪಿಂತ್ಯಾಗ ಈಗ ಸಿಕ್ಕಂಗ ಲಿಂಗ ವಿಭೂತಿ ಆಗ ಸಿಗ್ತಿದ್ದಿಲ್ಲ. ಮತ್ತ ಅವರ ತುಡುಗು ಮಾಡವ ದೀಕ್ಷಾ ಎಲ್ಲಿ ತಗೊಂಡೆ ಅವಂಗ? ದೀಕ್ಷಾ ತಗೊಂಡ್ರೆ ತುಡುಗು ಮಾಡೋದು ಹೆಂಗ್ರಿ ಮತ್ತ ತಿಂದ? ಈಗ ನಿಮ್ಗೆ ಗೊತ್ತಿರ್ಬೇಕು, ಮುಂಜಾನೆ ಎದ್ದು ಕೂಡಲೇ ಡಾಕ್ಟರ್ ದೇವ್ರಿಗೆ ಬೇಡ್ಕೋತಾನವ. ಡಾಕ್ಟರ್ ಬೇಡ್ಕೋತಾನಿಲ್ರಿ? ಡಾಕ್ಟರ್ಗಳು ಅವರು ಡ್ಯೂಟಿಗೆ ಹೋಗ್ಬೇಕಾದ್ರ, ದವಾಖಾನಿಗೆ ಹೋಗ್ಬೇಕಾದ್ರೆ ದೇವ್ರಿಗೆ ಬೇಡ್ಕೋತಾರ. ಏನಂತ ಬೇಡ್ಕೋಬೇಕ್ರಿ ಡಾಕ್ಟರ? ಬಾಳ ಪೇಷಂಟ್ ಬರ್ಬೇಕ್ರಿ ನಮಗ ಅಂತ ಬೇಡ್ಬೇಕಲ್ಲ ಅವ. ಅಂದ್ರ ಊರಾನ ಮಂದಿಗೆ ಆರಾಮ ತಪ್ಪಲಿ, ಮತ್ ಹಿಂಗ ಬೇಡ್ಕೋಬೇಕಲ್ರಿ ಅವ ಪಾಪ. ಅವಾಗ ಪೇಷಂಟ್ ಬರ್ಬೇಕಾದ್ರ ನಮ್ಮ ಊರಾಗ ಮಂದಿಗೆ ಆರಾಮ ತಪ್ಪಬೇಕು ಅಂದಾಗ ಅವನು ಪೇಷಂಟ್ ಆಗ್ತೀವಿ ನಾವು, ಇಲ್ಲ ಅಂದ್ರೆ ಆಗಂಗಿಲ್ಲ. ಕಳ್ತನ ಮಾಡೋನು ದೇವ್ರಿಗೆ ಬೇಡ್ಕೋತಾನ. ಏನ್ ಬೇಡ್ಕೋತಾನ? ಯಪ್ಪ ಇವತ್ತು ನನಗ ನಮ್ಮ ಉದ್ಯೋಗ ಸಕ್ಸಸ್ ಆಗ್ಬೇಕು ಅಂದ್ರೇನು? ಕಳ್ತನ ಮಾಡೋದು ಅವನು ಸಕ್ಸಸ್ ಆಗ್ಬೇಕು. ನಾವ್ ಅಂದ್ರೆ ರಾತ್ರಿ ಸುಮ್ಮನೆ ಮಕ್ಕೋಬೇಕು, ಅವ್ನು ಕಳ್ತನ ಮಾಡ್ಕೊಂಡು ಹೋಗುತಕ ಅಂದಾಗ ಅವನ ಉದ್ಯೋಗ ಚಲೋ ಆಗ್ತದ. ಅವ ಕಳ್ತನ ಮಾಡಕ್ ಬರ್ಬೇಕಾದ್ರ ಏನ್ ಮಾಡ್ದ ಅಂತಂದ್ರೆ, ಇನ್ನು ಅಲ್ಲೇ ಇಲ್ಲೇ ಲಿಂಗ ಸಿಗಂಗಿಲ್ಲ ಬೇಡ ಅಂತ ತಿಳ್ಕೊಂಡ ಅಲ್ಲೇ ಊರು ಬಾಜುನ ಒಂದು ಬದ್ನಿಕಾಯಿ ಒಂದ್ ಎಕರೆ ದಟ್ಟ ಹಚ್ಚಿದ್ರಂತ. ಅಲ್ಲಿ ಸಣ್ಣ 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 ಕರಿ ಬದ್ನಿಕಾಯಿ ಆಗಿದ್ದು ಅಂತ್ರೇನ, ಈ ಮಿಡಿ ಇಟೀಟ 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 ಅವ್ ಕರಿ ಬದ್ನಿಕಾಯಿ ಇರ್ತಾವ ನೋಡ್ರಿ, ಅವ್ ತನ್ನ ಈಟ ಇದ್ದದ್ದು ನೋಡಿ ನೀವು ಅವ್ ಲಿಂಗದ ಗತೆ ಏನ ಕಾಂತಾವ್. ಕರಿ ಸಣ್ಣ ಬದ್ನಿಕಾಯಿ ಲಿಂಗದ ಗತೆನ ಕಾಂತಾವ. ಅವೇನ್ ಮಾಡ್ದ, ಇದನ್ನ ಕಟ್ಕೋಬೇಕಂತ ತಿಳ್ಕೊಂಡು ಒಂದು ಕರೀದ ಬದ್ನಿಕಾಯಿ ಸಾನದ ಮಿಡಿ ಹರ್ಕೊಂಡು ಒಂದು ಕೆಂಪು ಅರಿವಿ ಕಟ್ಕೊಂಡು ಕೊಳ್ಳಾಗ ಕಟ್ಕೊಂಡು ಏನ್ ಮಾಡ್ದ ಅಂದ್ರ ತುಡಿಗಿಗೆ ಹೋದ. ಯಾರ ಮನೆಗ್ರಿ? ಬಸವಣ್ಣವ್ರ ಮನೆಗೆ. ಬಸವಣ್ಣವ್ರು ಮಲ್ಕೊಂಡಾರ, ಅವನ ಹೆಂಡತಿನೂ ಅಲ್ಲೇ ಮಾಡ್ಕೊಂಡಾಳ. ಇವ ಕಳ್ಳ ಅಂದ, ಅದೇ ಅವ್ರ ಮನ್ಯಾಗ ಏನ್ ಬಾಳ ಗುದ್ದಾಡೋದ ಇಲ್ಲ, ಬಾಳ ಕೆಲಸ ಇಲ್ಲ, ಯಾಕಂದ್ರ ಎಲ್ಲಿ ಬೇಕಾದಲ್ಲಿ ಬಂಗಾರ ಬಿದ್ದಿರ್ತದ, ಹೋದ ಕೂಡಲೇ ಗಾವಂಗೆ ಗಂಟು ಕಟ್ಕೊಳ್ಳೋದು, ತಲೆ ಮೇಲೆ ಇಟ್ಕೊಂಡು ಸೊಂಬಂದ್ ಬಿಡುದು.
ಅಂದ ಅವ್ರ ಮನೆಗೆ ಹೋದ್ರಿ. ಫಸ್ಟಿಗೆ ಬಾಗಲ ತೆರೆದಿತ್ತು, ಒಳಗ್ ಹೋದ, ಯಾರು ಏನು ಅನ್ಲಿಲ್ಲ. ಯಾಕ? ಇವ ಬಿಳಿ ಲುಂಗಿ ಹಾಕಿದ್ದ, ಬಿಳಿ ಅಂಗಿ ಹಾಕಿದ್ದ, ಕೊಳ್ಳಗ ಲಿಂಗ, ಹಣೆ ಮೇಲೆ ವಿಭೂತಿ, ಕೊಳ್ಳಗ ರುದ್ರಾಕ್ಷಿ. ಅವ್ರು ನೋಡಿದ್ರು, ಏ ಯಾರೋ ಒಬ್ರು ಸ್ವಾಮಿಗಳು ಬಂದಾರ ಬಸವಣ್ಣವ್ರ ಮನೆಗೆ ಅಂತ ತಿಳ್ಕೊಂಡು ಸುಮ್ಮ ಆದವ ಹಡಪದ ಅಪ್ಪಣ್ಣ, ಏನೂ ಅನ್ಲಿಲ್ಲ. ಒಳಗ್ ಬಂದ, ಒಳಗ್ ಬಂದು ದ್ಯಾವೆ ತುಂಬಾ ಹುಡುಕಾಡಿದ, ಬಂಗಾರ ಇಲ್ಲ. ಪಡಿಸೆಲಾಗ ಬಂದ, ಪಡಿಸೆಲಿ ತುಂಬಾ ಹುಡುಕಾಡ್ದ, ಬಂಗಾರ ಇಲ್ಲ. ಆ ನಂತರ ಅಡಿಗೆ ಮಣಿ ಬಂದ, ದೇವ್ರ ಕೋಲೆಗೆ ಬಂದ, ಆ ನಂತರ ಇನ್ನುಳಿದ ರೂಮ, ಅಲ್ಲಿ ಇಲ್ಲಿ ಮಾಡ, ಟ್ರೆಜರಿ, ಟ್ರಂಕ, ಕಪಾಟ, ಇಡೀ ಅವನ ಮಹಾಮನೆನ ಹುಡುಕಾಡಿದ. ಬಸವಣ್ಣವ್ರ ಮನ್ಯಾಗ ಒಂದು ಗುಂಜಿ ಬಂಗಾರ ಇಲ್ರಿ. ದಿವ್ಸ ಎಟ್ರಿ ಪಗಾರ ಅವಾಗ? ದಿವ್ಸಕ್ಕ 4 ಮಣ ಬಂಗಾರ. ಆದ್ರ ಒಂದು ಗುಂಜಿ ಬಂಗಾರ ಇಲ್ಲ ಬಸವಣ್ಣವ್ರ ಮನ್ಯಾಗ. ಅವ ಕುಂತು ಚಿಂತೆ ಮಾಡಕತ್ತ, ಬಸವಣ್ಣ ಇಟ್ಟು ಬಂಗಾರ ಪಗಾರದ ಏನ್ ಮಾಡ್ತಾನ ಬಸವಣ್ಣ? ನಿಮ್ಗೆ ಗೊತ್ತಿಲ್ರಿ, ನೀವು ಇವತ್ತು ಬಸವ ಕಲ್ಯಾಣಕ್ಕೆ ಹೋದ್ರೆ ಗೊತ್ತಾಗ್ತದ ತಾಯಂದಿರ. ನೀವು ಇವತ್ತು ಬಸವ ಕಲ್ಯಾಣಕ್ಕೆ ಹೋಗ್ರಿ. ಬಸವ ಕಲ್ಯಾಣಕ್ಕ ಬಿಜ್ಜಳ ರಾಜನ ಅರಮನೆಯಿಂದ ಬಸವಣ್ಣನವರ ಮಹಾಮನೆಗೆ ಬರ್ತ ಹಾದ್ಯಾಗ ಒಂದು ಪರುಷ ಗಟ್ಟಿ ಅಂತದ, ನಾವೆಲ್ಲ ಹೋಗಿ ನೋಡಿ ಬಂದೀವಿ. ಒಂದು ಪರುಷ ಗಟ್ಟಿ ಅಂತದ. ಆ ಪರುಷ ಗಟ್ಟಿ ಎಟ್ಟಂದ್ರ ಈ ನೆಲ ಬಿಟ್ಟು ಇದೇನ ವೇದಿಕೆ ಅದ ನೋಡ್ರಿ, ಇದರ ಎತ್ತರ ಕಲ್ಲದ ಅದು ಎತ್ತರ ಅಂತ, ಅದಕ್ಕೆ ಪರುಷ ಗಟ್ಟಿ ಅಂತ ಕರೀತಾರ. ಬಿಜ್ಜಳ ರಾಜನ ಅರಮನೆಯಿಂದ ಬಂಗಾರ ತಗೊಂಡು ಬರುವಾಗ ಬಸವಣ್ಣ ಆ ಕಟ್ಟಿ ಮ್ಯಾಗ ನಿಂತ ಎಲ್ಲಾ ಬಂಗಾರ ದಾನ ಮಾಡಿ ಖಾಲಿ ಕೈಲಿ ಮಣಿಗೆ ಹೊಕ್ಕಿದ್ದಂತ್ರಿ ಬಸವಣ್ಣ. ಎಲ್ಲಾ ಬಂಗಾರ ದಾನ ಮಾಡಿ ಖಾಲಿ ಕೈಲಿ ಬಸವಣ್ಣ ಮಣಿಗೆ ಹೊಕ್ಕಿದ್ದಂತ. ಒಂದು ಗುಂಜಿನ ಬಂಗಾರ ಇಟ್ಕೊಂಡು ಹೋಗಿದ್ದಿಲ್ಲ ಬಸವಣ್ಣ. ಮತ್ತ ತಾನೇನೋ ಕಾಯಕ ಮಾಡಿ ತನ್ನ ಪ್ರಸಾದವನ್ನು ವ್ಯವಸ್ಥೆ ಮಾಡ್ಕೋತಿದ್ದ. ಒಂದು ಗುಂಜಿ ಮನ್ಯಾಗ ಬಂಗಾರ ಇಟ್ಕೋತಿಲ್ಲ. ಇವತ್ತು ಆ ಪುರುಷಗಟ್ಟೆ ಐತ್ರಿ. ಮೊದಲಲ್ಲೇನಪ್ಪಾ ಅಂತಂದ್ರ ಕೆಲವೊಬ್ಬ ಇಸ್ಲಾಂ ಧರ್ಮದ ವ್ಯಕ್ತಿಗಳು ಅದರ ಮ್ಯಾಗ ಮಾಂಸ ಕಡಿತಿದ್ರಂತ, ಅದನ್ನು ಸವಾಲ್ದಾಗ ಹಿಡಿತಿದ್ರಂತ. ಸರ್ಕಾರ ಅದನ್ನ ಸವಾಲ್ ಮಾಡ್ತಿತ್ತಂತ. ಎದಕ್ಕ? ಆ ಕಟ್ಟಿ ಮೇಲೆ ಅದನ್ನ ಮಾಂಸ ತುಕಡಿ ಮಾಡಕ ಸವಾಲ್ದಾಗ ತಗೋತಿದ್ರಂತ. ಯಾರ ಆ ಕಟ್ಟಿ ಆ ಕಲ್ಲು ತಗೋತಾರ ನೋಡ್ರಿ ಆ ಮಾಂಸ ತುಕಡಿ ಮಾಡಕ, ಅವ ಆ ವರ್ಷ ದೊಡ್ಡ ಶ್ರೀಮಂತ ಕೋಟ್ಯಾಧೀಶಕ್ಕಿದ್ದಂತವ. ಅಲ್ಲಿ ಹೇಳ್ತಕ್ಕಂಥ ಮಾತುಗಳು ಇವತ್ತು ಸರ್ಕಾರದವ್ರು ಅದನ್ನು ಬಿಡಿಸ್ಯಾರ, ಅದನ್ನು ಕೊಡಂಗಿಲ್ಲ. ಅದಕ್ಕ ಅದ್ರ ಸುತ್ತೂರಿಗೆ ಒಂದಿಟ್ಟು ಕಟ್ಟಿ ಕಟ್ಟ್ಯಾರ, ಕಟ್ಟಿ ಕಟ್ಟಿ ಮ್ಯಾಲ ಪತ್ರಾಸ್ ಹಾಕ್ಯಾರ, ಪತ್ರಾಸ್ ಹಾಕಿ ಆ ಕಲ್ಲು ಮ್ಯಾನ ಕಾಲು ಹಂಗ್ ಕಾಣುವಂಗ ಮಾಡಿ ಅದನ್ನ ಪೂಜಾ ಮಾಡ್ತಾರೆ. ಇವತ್ತು ಬಸವಣ್ಣನವ್ರದ್ದು ಅಲ್ಲಿ ಪರುಷಗಟ್ಟಿ ಅಂತದ. ಪರುಷಗಟ್ಟಿ ಅಂದ್ರೆ ಏನು? ಕೆಬ್ಬಣಕ ಆ ಪರುಷಮಣಿಯನ್ನು ಮುಟ್ಟಿಸಿದ್ರ ಬಂಗಾರ ಆಗಬೇಕು, ಅದಕ್ಕ ಪರುಷಮಣಿ ಅಂತ ಕರೀತಾರ. ಅದು ಪರುಷಮಣಿ ಇದ್ದಂಗ ಆ ಕಲ್ಲ ಬಸವಣ್ಣವ್ರು ನಿತ್ತದ ಕಲ್ಲಂತದು ಇವತ್ತು ಅದ. ಅದಕ್ಕೆ ಬಸವಣ್ಣವ್ರ ಮನ್ಯಾಗ ಹುಡುಕಾಡಿದ್ರು ಒಂದು ಗುಂಜಿ ಗುಂಜಿ ಬಂಗಾರ ಸಿಗಲಿಲ್ಲ. ಅವ ಹಣಿಗೆ ಕೈ ಹಚ್ಕೊಂಡು ಕುಂತು, ಇನ್ನು ಹಂಗ ಹೋಗ್ಬೇಕಾಗತ್ತದಲ್ಲ, ನಾನು ಇನ್ನೇನ್ ಮಾಡ್ಬೇಕು, ನಮ್ಮ ಉದ್ಯೋಗಕ್ಕೆ ಭಂಗ ಬರ್ತದ, ನಾವು ಇಲ್ಲಿ ಬಂದು ತುಡುಗು ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರ ನನ್ನ ಕೆಲಸಕ್ಕೆ ಅವಮಾನ ಆಗತ್ತದ, ಇನ್ ಏನ್ ಮಾಡ್ಬೇಕಂತ ಹೋಗ್ಬೇಕನ್ನುಡ್ದ. ಆ ಬಸವಣ್ಣವ್ರ ಹೆಂಡತಿ ಧರ್ಮಪತ್ನಿ ಗಂಗಾಂಬಿಕೆ ಮಲ್ಕೊಂಡಿದ್ಲು. ಹಿಂಗ ಕೈ ಇಟ್ಟ ಇದ್ರ ಮ್ಯಾಗ ತಲಿ ಇಟ್ಟ ಹಿಂಗ ಮಕ್ಕೊಂಡಿದ್ಲು. ಅದು ಕೊಳ್ಳನ್ ಗುಳ್ದಾಳಿ ಬಂದು ಹಿಂಗ ನೆಲಕ್ಕೆ ಬಿದ್ದಿತ್ತ.
ಆಕೆ ಮಲ್ಕೊಂಡಾಗ ಕೊಳ್ಳನ್ ಗುಳದಾಳಿ ಬಂದ್ ಹಿಂಗ್ ನೆಲಕ್ಕೆ ಬಿದ್ದಿತ್ತು. ಅವ ಹಾದು ಹೋಗುವಾಗ ಆ ಕಳ್ಳನಿಗೆ ಆ ಬಂಗಾರ ಗುಳದಾಳಿ ನೋಡಿದ. ಅವ ಅಂದ, ಇನ್ ಇದನ್ನಾರ ತಗೊಂಡು ಹೋಗ್ಬೇಕು ಕಡಿಕ, ಹಂಗ ಹೋಗಬಾರದು, ನನ್ನ ಉದ್ಯೋಗಕ್ಕೆ ಅವಮಾನ ಆಗಬಾರದು, ನನಗೆ ಅಪಮಾನ ಆಗಬಾರದು, ಇದು ಅಟ್ಟರ ಯಾಕೊಲ್ಲಕ್ಕೆ ಒಯ್ಬೇಕಂತ ತಿಳ್ಕೊಂಡ ಹಗಾರ್ಕ ಬಂದ್ ಏನ್ ಮಾಡಿದ ಅಂತಂದ್ರ, ಬಸವಣ್ಣವರು ಹೆಂಡತಿ ಏನ್ ಮಾಡ್ಕೊಂಡಿದ್ದಳ, ಆಕಿ ತಲಿ ಹತ್ಯಕ ಕುಂತ, ತಲಿ ಹತ್ಯಕ ಕುಂತ ಹಗಾರ್ಕ ಹಿಂಗ ಆ ಬಂಗಾರದ ಗುಳದಾಳಿ ಬಿಚ್ಚಗೋಬತ್ ಹಿಂಗ್ ಕೈ ಮಾಡಿದ. ಅದ ಕೈ ಏನಾಯ್ತು ಅಂತಂದ್ರ, ಆ ಬಂಗಾರದ ಗುಳದಾಳಿ ಮ್ಯಾಲ ಶೀರಿ ಬಿದ್ದಿತ್ತು. ಆ ಸೀರಿ ತೆಗದ ಅದನ್ನ ತಗೋಬೇಕಂತ ತಿಳ್ಕೊಂಡ ಹಗಾರ್ಕ ಒಂದಿಟ್ಟು ಶೀರಿ ಹಿಡ್ದ. ಸೀರಿ ಸರಸ್ಬೇಕಂತ ಸ್ವಲ್ಪ ಸೀರಿ ಹಿಡಿದು ಅಷ್ಟೇ ತಡ, ಆಕಿ ಮೈ ಮುಟ್ಟಿಲ್ಲ, ಗಂಗಾಂಬಿಕೆಗೆ ಟಚ್ ಮಾಡಿಲ್ಲ, ಬರೇ ಆಕಿ ಹುಟ್ಟದ ಸೀರೆಗೆ ಸ್ವಲ್ಪ ಕೈ ಹಚ್ಚಿದ್ರ ಪರಪುರುಷನ ಕೈಯ ಅರಿವಿಗೆ ತಾಕಿದ ಕ್ಷಣನ ದಡಲ್ಲಂತ ಎದ್ದು ಕುಂತ್ಲತ್ತಕ್ಕೆ. ಜಗತ್ತಿನೊಳಗ ಇಲ್ಲಿ ತಕ ನನ್ನ ಯಾರೂ ಮುಟ್ಟಿಲ್ಲ, ನನ್ನ ಮುಟ್ಟಿದವ ಯಾರಂತ ತಿಳ್ಕೊಂಡ್ರೆ ದಡಗ್ಗನ ಎದ್ದು ಕುಂತು ನೋಡ್ತಾಳ. ಯಾರಂತಂದ್ರ ತುಡುಗ ಗುಳದಾಳಿಗೆ ಕೈ ಹಾಕಾಕತ್ತಾನ. ಮತ್ತ ಆ ಬಸವಣ್ಣನವರ ಧರ್ಮ ಪತ್ನಿ ಗುಳದಾಳಿ ಅದು ಏನು ಬಾಳ ದೊಡ್ಡದಿದ್ದಿದ್ದಿಲ್ರಿ ನಿಮ್ಗತೆ. ನಿಮ್ಮ ಎಲ್ಲ ಪಾಚ ಪಾಚ ತೊಲಿವು, ಅಯ್ಯೋ ಇದು ತೊಲಿವು ಗುಳದಾಳಿ ಅದಾವ್ರಿ. ಬಸವಣ್ಣವ್ರ ಹೆಂಡತಿ ಕೊಳ್ಳಾಗಿನ ಗುಳದಾಳಿ ಹಂಗಿದ್ದಿದ್ದಿಲ್ಲ, ಬರೇ ಎರಡು ತಾಳೆಟ್ಟರಿ, ಬರೇ ಎರಡು ತಾಳೆಟ್ಟ. ಹಿಂದ ನಮ್ಮ ಆಯಿಗಳಿಗೆ ಗೊತ್ತದ ಗುಳದಾಳಿ ಹೆಂಗಿತ್ತು ಅನ್ನೋದು. ಆಗ ನಮ್ಮ ಆಯಿಗಳು ಕಟ್ಟುಗಳು ಗುಳದಾಳಿ ತುಂಬಾ ಕರಿಮಣಿನ ಇದ್ದು, ಬರೇ ಕರಿಮಣಿನ. ಈಗಿನ ಅವ್ರ ಕೊಳ್ಳಾಗ ಕರ್ಮಣಿನ ಇರಂಗಿಲ್ರಿ, ಬರೇ ಬಂಗಾರ ಇರ್ತೈತಿ ಎಲ್ಲ. ಏಕ ಗುಳದಾಳಿಗೆ ಬಂಗಾರ ಇರ್ತೈತಿ, ಕರ್ಮಣಿನ ಇರಂಗಿಲ್ಲ. ಗುಳದಾಳಿ ಅಂತ ಯಾವ್ದಕ್ಕಂತಾರ ಗೊತ್ತೈತೇನ್ರಿ? ಇವ ಕರಿಮಣಿ ಇದ್ರ ಗುಳದಾಳಿ, ಇಲ್ಲ ಅಂದ್ರೆ ಗುಳದಾಳಿ ಅಲ್ಲದು, ಗುಳದಾಳಿ ಅನ್ಸಂಗಿಲ್ಲ. ನಮ್ಮವ್ಗೊಳ್ತಾರ, ಸ್ವಾಮಿ ನೀ ಹಿಂಗ್ ಹೇಳ್ತಿ ಅಂತ ನನಗೆಲ್ಲ ಗೊತ್ತದ ನಮಗ, ನಾವ್ ಅದಕ್ಕ ಕರ್ಮಣಿದು ಒಂದ್ ಅರ್ಧ ತೊಲಿ ಗುಳದಾಳಿನ ಬ್ಯಾರೆ ಮಾಡಿರ್ತೀವು, ಆ 5 ತೊಲಿದು ಅದನ್ನ ನಾವು ಬ್ಯಾರೆ ಮಾಡಿರ್ತೀವಿ, ನಾವು ನಿಮ್ಗೆ ಶಾನೆ ಅದೀವಿ ಅಂತಾರ ನಮ್ಮ ಮಂದಿ ಎಲ್ಲ. ಹೌದಿಲ್ರಿ? ಇವ ಅದು ಮನೆ ಹಾಕೊಳ್ಳೋದು ಉದ್ದಂದು ಕರ್ಮಣಿ ಹಾಕೊಳ್ಳೋದು ಅದೊಂದು ಗುಳದಾಳಿ ಬೇರೆ, ಎಲ್ಲರ ಫಂಕ್ಷನ್ ಹೋಗುವಾಗ ಗಂಟನ್ ಗುಳದಾಳಿ ಅದೊಂದು ಬ್ಯಾರೆ ನಮ್ಮವುಗಳು. ಆದ್ರೆ ಬಸವಣ್ಣವ್ರ ಕಾಲಕ್ಕ ಅಥವಾ ಇಲ್ಲಿ ಕೂತಾರಲ್ಲ ನಮ್ಮ ಆಯ್ಗಳು, ನಮ್ಮ ಆಯ್ಗಳ ಕಾಲಕ್ಕ ಗುಳದಾಳಿ ಹೆಂಗಿದ್ವು ಅಂತಂದ್ರ ಬರೇ ಎರಡು ತಾಳಿ, ಏನ್ರಿವ ಎರಡು ತಾಳಿ, ಎರಡು ತಾಳಿ ಕೂಡ 4 ಗುಂಡ, ಅವು ಬಂಗಾರ ಗುಂಡ ಅಂತ ಇರ್ತಿದ್ದು. ಎರಡು ತಾಳಿ 4 ಗುಂಡ, ಅಚಿಕ ಒಂದು ಗುಂಡ, ಈಚಿಕ್ ಒಂದು ಗುಂಡ, ನಡಬರ್ಕ ಎರಡು ಗುಂಡ, ನಡಬರ್ಕ ಅದ್ರಾಗ ಎರಡು ತಾಳಿ. ಆ ನಂತರ ಎರಡು ಗೌರಿ ಕಣ್ಣು ಅಂತ ಇರ್ತಿದ್ರು, ಈಗಿನ ಮಂದಿ ಗೊತ್ತಿಲ್ಲವೆಲ್ಲ, ಹೌದಿಲ್ರಿ ಅಯ್ಯ? ಎರಡು ಗೌರಿ ಕಣ್ಣು ಅಂತ ಇರ್ತಿದ್ದು. ಎರಡು ಗೌರಿ ಕಣ್ಣು ಹಾಕಿ ಮತ್ತ ಅಚ್ಚಕೊಂದು ಗೌರಿ ಕಣ್ಣು ಬಾಜು ಮತ್ತೆ ಎರಡು ಗುಂಡ ಹಾಕೋದು, ಎರಡು ಗುಂಡ ಹಾಕಿ ಮತ್ತ ಎರಡು ಪೇಟೆ ಅಂತ ಇರ್ತಿದ್ದು ರೀ.
ಈ ಪೇಟೆ ಅಲ್ರಿ. ಮತ್ತೆ ಈ ಪೇಟೆ ತಗೊಂಡು ಎಲ್ಲಿ ಡಡಲ್ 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 ಅಂತ ಅದನ್ನು ಕಟ್ಕೊಂಡು ಅಡ್ಡಾಡೋದಲ್ಲ. ಪೇಟೆ ಅಂತಂದ್ರೆ ಯವ್ವ, ನಮ್ಮ ನನಗರ ಏನ್ ಗೊತ್ತಿದೆಯಲ್ಲ, ನಮ್ಮ ಅವ್ವು ನವ್ವ ಜಾತ್ರೆಗೆ ಬರ್ತಿದ್ಲು ನಮ್ಮ ಊರಿಗೆ. ಅವು ಕೊಳ್ಳಾಗ ಗುಳದಾಳ ಇರ್ತಿತ್ರೆ, ಅದು ಸಣ್ಣ ಸುಟ್ಗೆ ಸಿಗತ್ತೆ, ಸಣ್ಣ ಸುಟ್ಗೆ ತಗತ್ತೆ ಚೌಕಂಗೆ ಪೇಟೆ ಅಂತ ಇರ್ತಿದ್ದು ಅವು. ಆಕೆ ಅಂದ್ಲಕ್ಕೆ, ಈ ಸೂಟ್ಕೇಸ್ ಗತೆ ಇದನ್ನೇನು ಕೊಳ್ಳ ಕಟ್ಕೊಂಡಿ ನೀನು ಅಂತ ಅನ್ನವ್ರೆ. ಯಪ್ಪ, ಸೂಟ್ಕೇಸ್ ಅಲ್ಲ ತಮ್ಮ, ಅದು ಪೇಟೆ ಅಂತಿದ್ಲು ನಮ್ಮ ಮಾಯಿ ನನಗೆ ಹೇಳಿದ್ಲಕ್ಕಿ. ಆಗ ಹೇಳಿದ್ಲು, ಇವೆರಡು ಚೌಕನು ಸೂಟ್ಕೇಸ್ ಗತೆ ಇಟೀಟ ಇರ್ತಿದ್ರೆ ಅವೆರಡು ಪೇಟೆ, ಎರಡು ಗುಂಡ, ಎರಡು ಗೌರಿ ಕಣ್ಣ, ಎರಡು ಗುಂಡ, ಎರಡು ತಾಳಿ, ನಾಲ್ಕು ಗುಂಡ ಇಟ್ಟಾದ್ರ ಮುಗಿತ್ ನಮ್ಮ ಅವ್ವಗಳ ತಾಳಿ. ಮೊದಲಿನ ನಮ್ಮ ಮಾಯಿಗಳು. ಈಗಿನವ್ರದ್ದು ನೋಡಂಗಿಲ್ರಿ. ಈಗಿನವ್ರದ್ದು ಸೊತ್ತು ಹಗ್ಗ ಬಿಗದಂಗ ಮನಗಂಡ ಅದೇನು ಬಂಗಾರದನ ಇರ್ತದ ತಾಳಿ. ಅಂತ ತಾಳಿ ತಗೋಬೇಕಂತ ತಿಳ್ಕೊಂಡು ಕೈ ಹಾಕೊಡ್ದ ಎದ್ದು ಕುಂತಳಕಿ. ಎದ್ದು ಕುಂತ ಏನ್ ಮಾಡಿದ್ಲ ಅಂತಂದ್ರೆ ಗಂಡನ ಎಬಸ್ತಾಳ, ಹೇಳ್ರಿ ಹೇಳ್ರಿ, ನಮ್ಮ ಮನೆಗೆ ಕಳ್ತನ ಮಾಡೋ ಬಂದಾನ, ನಮ್ಮ ಮನೆಗೆ ತುಡುಗ ಬಂದಾನ, ನನ್ನ ಕೊಳ್ಳನ ಗುಳದಾಳಿ ತುಡುಗ ಮಾಡಕತ್ತಾನ, ಹೇಳ್ರಿ ಹೇಳ್ರಿ ಅಂತ ಎಬ್ಸಾಕತ್ತಿದ್ಲು. ನಿಮ್ ಮನೆಗೆ ಯಾರ ತುಡುಗ ಬಂದ್ರ ಎಬಸ್ತಿರ್ಲ ಗಂಡಗ? ಒಂದೊಂದು ಗಂಡಗಳು ಹೇಳಂಗೆ ಇಲ್ರಿ ಅವು. ಒಯ್ಲಿ ಬಿಡ, ಒಯ್ಲಿ, ಏನಾರ ಮಾಡಿ ನಮಗ್ ಏನಾರ ಮಾಡಿ ಗಿಡ ಇಲ್ಲಿ ಅನ್ಸ್ತಿರ್ತಾವ. ಯಾಕಂದ್ರೆ ಈಗಿನ ತುಡುಗರು ಬಾಳ ಬೇರ್ಕರಿ, ಕೈಯಾಗ ಗಣ್ಣ ಹಿಡ್ಕೊಂಡು ಬಂದಿರ್ತಾರ, ಕೈಯಾಗ ಗಣ್ಣ ಹಿಡ್ಕೊಂಡು ಬಂದಿರ್ತಾರ. ಅದಕ್ಕಂದ್ರೆ ಸುಮ್ಮಕ್ಕೋ ಏನ್ ಯಾಕೆ ಒಯ್ಯವ್ರಿಗೆ ಸುಮ್ಮಕ್ಕೋ ತಾನ ಅಂದ್ರ ಅಟ್ ಧೈರ್ಯನೇ ಇರ್ತಾವ್ರಿ ಈಗಿನ ಮಂದಿ. ಒಂದೊಂದು ಹೇಳಂಗೆ ಇಲ್ಲ ರಾತ್ರಿ ಆಕಿನ ಹೇಳ್ಬೇಕು ಎಲ್ಲದಕ್ಕೂ, ನೀನ ಹೇಳ ನೀನ ಹೇಳ್ತಾವ.